ಒಂದು ನಿಮಿಷ.
ಹಾಂ, ರೈಟ್. ಏನಂದ್ರಿ? ಸೂಗೂರೇಶ್ವರ ರೀ. ಹಾಂ, ಹೇಳಿ ಸರ್.
ಸೂಗೂರೇಶ್ವರ ಶಿವಾಚಾರ್ಯ ಸ್ವಾಮೀಜಿ, ಶಾಪೂರ್. ಸೇರಿರುವ ಸಮಸ್ತ ಪೂಜ್ಯರಿಗೆ ನಮಸ್ಕಾರಗಳು. ಎಲ್ಲ ಮತ ಬಾಂಧವರು ಕೂಡ ಶರಣಾರ್ಥಿಗಳು. ಇದುವರೆಗೆ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಹತ್ತು ಹಲವು ಕಾರಣಗಳನ್ನು ಇಟ್ಟುಕೊಂಡು ನಾವು ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಬಾಲ್ಕಿಯಲ್ಲಿ ಆಗಿರ್ತಕ್ಕಂಥ ವಿಶ್ವಗುರು ಸಾಂಸ್ಕೃತಿಕ ನಾಯಕ ಬಸವಣ್ಣವರ ಮೂರ್ತಿಯನ್ನು ವಿಕೃತಿಗೊಳಿಸಿದ್ದು ಅದು ಒಂದು. ಆಮೇಲೆ ಆಂದೋಲ ಶ್ರೀಗಳವರ ಮೇಲೆ ಇತ್ತೀಚೆಗೆ ಏನು ಸಾಕಷ್ಟು ಅವ್ರ ಮೇಲೆ ಅನಾವಶ್ಯಕವಾಗಿ ಕೇಸುಗಳನ್ನು ಹಾಕ್ತಾ ಇರೋದು, ಅವರಿಗೆ ಜೀವ ಬೆದರಿಕೆಯನ್ನು ಹಾಕ್ತಾ ಇರೋದು ಮತ್ತು ಅವರ ಕೊಲೆ ಸಂಚನ್ನು ಕೂಡ ನಡೆಸಿರ್ತಕ್ಕಂಥದ್ದು ನೀವೆಲ್ಲರೂ ಇತ್ತೀಚೆಗೆ ಕೇಳ್ಕೊಂಡು ಬಂದಿದ್ದೀರಿ. ಇಷ್ಟೆಲ್ಲ ಹೋರಾಡ್ತಕ್ಕಂಥ ಪೂಜ್ಯರಿಗೆ ಸರ್ಕಾರದಿಂದ ಒಂದು ಸೂಕ್ತವಾಗಿರ್ತಕ್ಕಂಥ ರಕ್ಷಣೆ ಇಲ್ಲ. ಬಹಿರಂಗವಾಗಿ ಒಬ್ಬ ವ್ಯಕ್ತಿ ತನ್ನ ಡೆತ್ ನೋಟ್ನಲ್ಲಿ ಬರೆದಿದ್ದಾನೆ, ಹೆಸರನ್ನು ನಮೂದಿಸಿದ್ದಾನೆ, ಇಂತಿಂಥ ಗಣ್ಯರಿಗೆ ಕೊಲೆ ಸಂಚು ನಡೀತಾ ಇದೆ ಅಂತ ತಿಳ್ಕೊಂಡು. ಇಷ್ಟೆಲ್ಲ ಆದರೂ ಕೂಡ ಪೂಜ್ಯರಿಗೆ ಇದುವರೆಗೂ ಕೂಡ ಯಾವುದೇ ರೀತಿ ರಕ್ಷಣೆ ಕೊಟ್ಟಿಲ್ಲ. ಮೇಲಾಗಿ ಮತ್ತು ಅದೇ ಪೂಜ್ಯರ ಮೇಲೆ ಅನಾವಶ್ಯಕವಾಗಿ ಇತರೆ ಅವರ ಆತ್ಮಬಲವನ್ನು ಕುಗ್ಗಿಸ್ಬೇಕು, ಸಮಾಜದ ಬಲವನ್ನು ಕುಗ್ಗಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಏನು ಬೇಕಾದ ಕೇಸುಗಳನ್ನು ಹಾಕ್ತಾ ಇದ್ದಾರೆ. ಇದು ಭಾಳ ಕೆಟ್ಟದಾಗಿರ್ತಕ್ಕಂಥ ಪರಂಪರೆ. ಇದು ನಮ್ಮ ಇತಿಹಾಸದುದ್ದಕ್ಕೂ ನೋಡ್ಕೊಂಡು ಬಂದರೆ ವೀರಶೈವ ಲಿಂಗಾಯತ ಸಮಾಜ ಎಲ್ಲರನ್ನ ಕರೆದುಕೊಂಡು ಒಂದು ತುತ್ತು ಅನ್ನ, ಒಂದು ಅಕ್ಷರ ಜ್ಞಾನವನ್ನು ಕಲಿಸಿರ್ತಕ್ಕಂಥ ಸಮಾಜ ಅಂದರೆ ವೀರಶೈವ ಲಿಂಗಾಯತ ಸಮಾಜ. ಈ ಸಮಾಜದ ಮೇಲೆ ಇತ್ತೀಚೆಗೆ ಆಗ್ತಕ್ಕಂಥ ಕೆಲವೆಲ್ಲ ಘಟನೆಗಳು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಇದು ಸಹಿಸ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ಇದನ್ನೇ ನಾವು ಉಗ್ರವಾಗಿ ವಿರೋಧವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಈ ನಮ್ಮ ವಿರೋಧವಾಗಿರ್ತಕ್ಕಂಥ ಮನವಿಯನ್ನು ಜಿಲ್ಲಾಧಿಕಾರಿಗಳ ಮುಖಾಂತರವಾಗಿ ಸರ್ಕಾರದ ಗಮನಕ್ಕೆ ತರಲಿಕ್ಕೆ ನಾವೆಲ್ಲ ಇಚ್ಛೆ ಪಡ್ತಾ ಇದ್ದೀವಿ.
ಮಠಾಧೀಶರ ನೇತೃತ್ವದಲ್ಲಿ ಈ ಒಂದು ಮಠಾಧೀಶರ ನೇತೃತ್ವದಲ್ಲಿ ಈ ಒಂದು ಬೃಹತ್ ಮಠಾಧೀಶರ ನೇತೃತ್ವದಲ್ಲಿ ಇದೊಂದು ಬೃಹತ್ ಕಾಲ್ನಡಿಗೆ ಜಾಥಾ ಮಾಡಿದ್ದೀವಿ. ಇದು ಉದ್ದೇಶ ಅಂತಂದ್ರೆ ಮೂರು ಬೇಡಿಕೆಗಳಿವೆ ಸರ್ ನಮಗೆ. ಮೂರು ಬೇಡಿಕೆಗಳೇನಂತಂದ್ರೆ, ಮೊನ್ನೆ ಹನ್ನೆರಡನೇ ತಾರೀಕು ಬಾಲ್ಕಿ, ಬೀದರ್ ಜಿಲ್ಲೆಯ ಬಾಲ್ಕಿ ತಾಲೂಕಿನಲ್ಲಿ ಆಗಿರ್ತಕ್ಕಂಥ ವಿಶ್ವಗುರು ಬಸವಣ್ಣನವರ ಒಂದು ಪುತ್ಥಳಿಗೆ ಏನು ಅವಮಾನ ಆಗಿದೆ, ಅದು ನಮ್ಮ ಸಮುದಾಯಕ್ಕೆ ಆಗಿರ್ತಕ್ಕಂಥ ಅವಮಾನ. ಬರೀ ಪುತ್ಥಳಿಗೆ ಆಗಿರ್ತಕ್ಕಂಥ ಅವಮಾನ ಅಲ್ಲ, ಯಾಕಂತಂದ್ರೆ ವಿಶ್ವಗುರು ಬಸವಣ್ಣನವರು ನಮ್ಮ ಸಮುದಾಯದ ಆತ್ಮ. ಹಾಗಾಗಿ ನಮಗೆ ಆತ್ಮಕ್ಕೆ ಧಕ್ಕೆ ಆಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ವೀರಶೈವ ಲಿಂಗಾಯತ ಸಮುದಾಯದ ಪೂಜ್ಯ ಗುರುಗಳಲ್ಲಿ ಪ್ರತಿಷ್ಠೆ ಮಾಡ್ತಾ ಇದ್ದೇವೆ. ಆ ಒಂದು ಕಿಡಿಗೇಡಿಗಳನ್ನು ಬಂಧಿಸಿ ಅವರಿಗೆ ಕಠಿಣ ಶಿಕ್ಷೆ ಕೊಟ್ಟು ಗಡೀಪಾರು ಮಾಡ್ಕೋಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ನಾವು ಇವತ್ತು ಇಟ್ಕೊಂಡಿದ್ದೇವೆ. ಮತ್ತು ಅದೇ ರೀತಿಯಾಗಿ ಮೊನ್ನೆ ಜೇವರ್ಗಿ ನಗರದಲ್ಲಿ ಒಂದು ನಮ್ಮ ಸಮುದಾಯದ ಸಹೋದರಿ ಮಹಾಲಕ್ಷ್ಮಿ ಆತ್ಮಹತ್ಯೆ ಮಾಡಿಕೊಂಡ್ರು. ಅದಕ್ಕೆ ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಕಾರಣ ಏನಂತಂದ್ರೆ, ಆ ಒಂದು ಹುಡುಗ ಅವನಿಗೆ ಪ್ರೀತಿಸುವ ಸಲುವಾಗಿ ಮುಂದೆ ಕೂತು ಪೀಡಿಸ್ತಾ ಇದ್ದ, ಅದಕ್ಕೆ ಮನನೊಂದು ಹುಡುಗಿ ಆತ್ಮಹತ್ಯೆ ಇತ್ತು, ಅದು ಮೇಲ್ನೋಟಕ್ಕೆ ಕಂಡಿರ್ತಕ್ಕಂಥದ್ದು. ಆದ್ರೆ ನಾನು ಏನು ಆದೇಶ ಮಾಡಿದ್ದೀನಿ ಅಥವಾ ತಮಗೆ ಆಗ್ರಹ ಮಾಡ್ತೀನಿ ಅಂತಂದ್ರೆ, ಇದ್ರ ಹಿಂದೆ ಇರ್ತಕ್ಕಂಥ ಉದ್ದೇಶವನ್ನು ಕಂಡುಹಿಡಿದು ತಾವು ಶಿಕ್ಷೆ ಕೊಡ್ತಕ್ಕಂಥ ಪ್ರಮಾಣವನ್ನು ನಿಶ್ಚಯ ಮಾಡ್ರಿ. ಯಾಕಂತಂದ್ರೆ ಈಗ ಮೊನ್ನೆ ಗೊತ್ತಿರ್ತಕ್ಕಂಥದ್ದು, ಆ ಹುಡುಗನ ಏಜ್ ತಿರುಗಿ ಏನು ಮೈನರ್ ಅಂತ ಪ್ರೂವ್ ಮಾಡಕ್ಕೆ ಹೊರಟಿದ್ದೀರಿ. ಸೊ ಅದು ಕೂಡ ನಾವು ಇಲ್ಲಿ ಪ್ರಶ್ನೆ ಮಾಡ್ತೀವಿ. ಮತ್ತೆ ಆಟೋ ನಡೆಸ್ತಕ್ಕಂಥ ಹುಡುಗ ಲೈಸೆನ್ಸ್ ಬರ್ತಕ್ಕಂಥ ತಮಗೆ ಹದಿನೆಂಟು ವರ್ಷ ಸಮ ಆಗಿರ್ಬೇಕು. ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ವರ್ಷ ಆಗಿರ್ತಕ್ಕಂಥ ಹುಡುಗನಿಗೆ ಇವತ್ತು ಮೈನರ್ ಅಂತ ಪ್ರೂವ್ ಮಾಡ್ತಾ ಇದ್ರಿ. ಮೈನರ್ ಮೈನರ್ ಅಂತ ಪ್ರೂವ್ ಮಾಡೋರು ನೀವು ಯಾಕೆ ಡೈರೆಕ್ಟ್ ಜೆ ಸಿ ಮಾಡಿಸ್ರಿ? ನೀವು ಅವನಿಗೆ ಬೇರೆ ಕಡೆ ಹಾಕ್ಬೇಕಿತ್ತಲ್ಲ, ಬಾಲಾಪರಾಧದಲ್ಲಿ ಹಾಕ್ಬೇಕಾಗಿತ್ತಲ್ಲ. ಸೊ ಅದಕ್ಕೆ ನಿಮ್ಮಲ್ಲೇ ಗೊಂದ ಗೊಂದಲ ಇದೆ. ಆಗ ಗೊಂದಲ ನಿವಾರಣೆ ಮಾಡಿ ಅವನಿಗೆ ಏನ್ ಶಿಕ್ಷೆ ಕೊಡ್ಬೇಕು ಕಾನೂನು ಪ್ರಕಾರ ಕೊಟ್ಟು ಅವನಿಗೆ ಅರೆಸ್ಟ್ ಮಾಡಿದ್ರೆ ಸ್ವಾಗತಾರ್ಹ. ಆದ್ರೆ ಯಾವ ರೀತಿ ಶಿಕ್ಷೆ ಆಗ್ಬೇಕಂದ್ರೆ, ಹೈದರಾಬಾದ್ ಅಲ್ಲಿ ಏನು ಪ್ರಿಯಾಂಕಾ ರೆಡ್ಡಿ ಸಹೋದರಿಯ ಕೇಸ್ನಲ್ಲಿ ಆಗಿತ್ತಲ್ಲ, ಅವನಿಗೆ ಗುಂಡಿಕ್ಕಿ ಕೊಲ್ತಕ್ಕಂಥ ಶಿಕ್ಷೆ ನಾವು ವೀರಶೈವ ಲಿಂಗಾಯತ ಸಮುದಾಯದಿಂದ ಆಗ್ರಹ ಮಾಡ್ತಾ ಇದ್ದೇವೆ. ಇದು ನಮ್ಮ ಎರಡನೇ ಬೇಡಿಕೆ. ಮೂರನೇ ಬೇಡಿಕೆ ಏನಂತಂದ್ರೆ, ನಮ್ಮ ಸಮುದಾಯದ ಮಠಾಧೀಶರು ನಮ್ಮ ಸಮುದಾಯದ ಕಳಶ ಇದ್ದಂಗೆ. ಅವ್ರನ್ನ ನಾವು ಹೊತ್ಕೊಂಡು ತಿರುಗ್ತೀವಿ, ಮೆರೆಸ್ತೀವಿ, ಪ್ರತಿಯೊಂದು ಮಾಡ್ತೀವಿ. ಯಾಕಂದ್ರೆ ನಮಗೆ ಸಂಸ್ಕಾರ ಸಂಸ್ಕೃತಿ ಹೇಳ್ಕೊಡೋರು ಅವರು, ಅನ್ನದಾಸೋಹ ಹೇಳ್ಕೊಡೋರು ಅವರು, ಅಕ್ಷರಾಭ್ಯಾಸ ಮಾಡಿದವರು ಅವರು, ಅವರಿಂದ ಕಲ್ತಿರ್ತೀವಿ. ಹಾಗಾಗಿ ನಮಗೆ ಸ್ವಾಭಿಮಾನ ಇದೆ. ವೀರಶೈವ ಲಿಂಗಾಯತ ಸಮುದಾಯದ ಮಠಾಧೀಶರಾಗಿರ್ಬೋದು, ನಾಯಕರಾಗಿರ್ಬೋದು, ಕಟ್ಟ ಕಡೆ ವ್ಯಕ್ತಿ ಕೂಡ ನಮಗೆ ಸ್ವಾಭಿಮಾನ. ಆ ಸ್ವಾಭಿಮಾನಕ್ಕೆ ಧಕ್ಕೆ ಬಂದ್ರೆ ನಾವು ಯಾರು ಸುಮ್ಮನೆ ಇರಲ್ಲ ಅಂತಕ್ಕಂಥ ಒಂದು ಎಚ್ಚರಿಕೆ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ. ಮತ್ತೆ ಏನಂತಂದ್ರೆ, ಉಡಾಫೆಯಾಗಿ ತಲೆ ಬುಡ ಇಲ್ದೇ ಇರೋರು, ಹಿಂದೆ ಮುಂದೆ ಗೊತ್ತಿಲ್ಲದವರು ನಮ್ಮ ಮಠಾಧೀಶ ಅಂದ್ರೆ ನಮ್ಮ ಆಂದೋಲನದ ಶ್ರೀಗಳಾಗಿರ್ತ ಸಿದ್ಧಲಿಂಗ ಸ್ವಾಮೀಜಿಗಳ ಬಗ್ಗೆ ಬಹಳ ಉಡಾಫೆಯಾಗಿ ಮಾತಾಡ್ತಾ ಇದ್ದಾರೆ. ಅದು ಕೂಡ ಬಂದ್ ಮಾಡ್ಬೇಕು. ಇದು ವೀರಶೈವ ಲಿಂಗಾಯತ ಸಮುದಾಯ ಸಹಿಸಿಕೊಳ್ಳೋದಿಲ್ಲ ಅನ್ನಕ್ಕಂಥ ಒಂದು ಮಾತನ್ನು ಇಲ್ಲಿ ಹೇಳ್ತಾ ಇದ್ದೇನೆ. ಮತ್ತೆ ಮೊನ್ನೆ ಒಂದು ಕೊಟ್ಟಿ ಅಟ್ರಾಸಿಟಿ ಕೇಸನ್ನು ನಮ್ಮ ಗುರುಗಳ ಮೇಲೆ, ಆಂದೋಲನ ಶ್ರೀಗಳ ಮೇಲೆ ಮಾಡಿದ್ದಾರೆ. ಅದಕ್ಕೆ ಯಾಕೆ ಮಾಡಿದ್ದಾರೆ ಅಂತಕ್ಕಂಥ ಅರ್ಥ ನಾನು ಕಾನೂನು ಪುಸ್ತಕದಲ್ಲಿ ತಗೊಂಡ್ರೆ ಅದಕ್ಕೆ ಅರ್ಥ ಸಿಗ್ಲಿಲ್ಲ. ಇದು ಯಾವ ಹೊಸ ಕಾನೂನು ಸೃಷ್ಟಿ ಮಾಡಿದ್ರು ಅದು ಒಂದು ಅಟ್ರಾಸಿಟಿ ಕೇಸ್ ಹಾಕಿದ್ರು ಅಂತಕ್ಕಂಥದ್ದು ನಿಮಗೆ ಅರ್ಧಕ್ಕೆ ಅರ್ಥ ಆಗಿಲ್ಲ. ಮತ್ತೆ ಪೊಲೀಸರಿಗೆ ಒಂದು ನೇರ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಏನಂತಂದ್ರೆ, ನೀವು ಒಂದು ಒಂದು ಪಟ್ಟಿ ಬಿಡುಗಡೆ ಮಾಡಿ, ಯಾವ ಸಂವಿಧಾನಾತ್ಮಕವಾಗಿ ಬರ್ತಕ್ಕಂಥ ವರ್ಡ್ಗಳು ಯಾವುವು, ಪದಗಳು ಯಾವುವು, ಮತ್ತೆ ಯಾವ ಸಂವಿಧಾನ ಬಾಹಿರವಾಗಿರ್ತಕ್ಕ ಪದಗಳು ಯಾವುವು ಅಂತಕ್ಕಂಥದ್ದು ಒಂದು ಪಟ್ಟಿ ಮಾಡಿ ಪ್ರತಿ ಸರ್ಕಲ್ನಲ್ಲಿ ಹಚ್ಚಿ ಅದನ್ನು ದಿನ ಮುಂಜಾನೆ ಬಂದು ನಾವು ನೋಡ್ಕೊಂಡು ಮಾತಾಡ್ತೀವಿ. ಯಾಕಂತಂದ್ರೆ ತಲೆ ಕಡಿತೀನಿ ಅನ್ನೋರಿಗೆ, ನನಗೆ ಹುಟ್ಟಿನಿ ಅನ್ನೋರಿಗೆ ಒಂದು ಕೋಟಿ ರೂಪಾಯಿ ಬಹುಮಾನ ಕೊಡ್ತೀನಿ ತಲೆ ಕಡ್ದವನ ಅನ್ನೋರಿಗೆ, ಅವ್ರ ತಾಯಿ ತಂದೆ ಅಕ್ಕ ತಂಗಿಗೆ ರೋಡಿನ ಮೇಲೆ ಹಾಕ್ತೀನಿ ಅನ್ನೋರಿಗೆ ಇವೆಲ್ಲ ಸಂವಿಧಾನಿಕ ಪದಗಳು ಅಲ್ಲ, ಸಂವಿಧಾನಿಕ ಪದಗಳು ಅಂತಾರೆ. ಅದಕ್ಕೆ ಯಾರು ಯಾರ ಬಗ್ಗೆ ನಾವು ಪ್ರೊಟೆಸ್ಟ್ ಮಾಡ್ತೀವಿ, ಈ ತರ ನಾವು ಮಾಡ್ತಾ ಇದ್ರೆ ಅನ್ನೋರ್ ಬಗ್ಗೆ ನೀವು ಸಂವಿಧಾನಿಕ ಮತ್ತು ಸುಮೋಟೋ ಕೇಸನ್ನು ರಿಜಿಸ್ಟರ್ ಮಾಡ್ತೀರಿ ಅಂತಂದ್ರೆ ನೀವು ನಿಮ್ಮ ಕರ್ತವ್ಯವನ್ನು ಮರೆತು ನೀವು ಯಾರ್ದೋ ಗುಲಾಮರಾಗಿ ಕೆಲಸ ಮಾಡ್ತಾ ಇದ್ದೀರಾ, ನಿಮ್ಮ ಮೆದುಳನ್ನು ಬೇರೆಯವರ ಪಾದದಲ್ಲಿ ಹಾಕಿ ನೀವು ಕೆಲಸ ಮಾಡ್ತೀರಾ ಅಂತಕ್ಕಂಥದ್ದನ್ನು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಾನು ಹೇಳಲು ಇಚ್ಛಿಸ್ಪಡ್ತಾ ಇದ್ದೇನೆ. ಅದಕ್ಕೆ ದಯವಿಟ್ಟು ಪೊಲೀಸರು ಎಚ್ಚೆತ್ಕೊಳ್ಬೇಕು. ಇನ್ನು ಮುಂದೆ ಈ ತರ ಎಲ್ಲ ಕೊಟ್ಟಿ ಕೇಸ್ಗಳನ್ನು ರಿಜಿಸ್ಟರ್ ಮಾಡಬಹುದು, ಮಾಡಬಾರ್ದು ಅಂತಕ್ಕಂಥ ಒಂದು ಮಾತನ್ನು ಹೇಳಿ, ವೀರಶೈವ ಲಿಂಗಾಯತ್ ಸಮುದಾಯ ಇವತ್ತು ಒಗ್ಗಟ್ಟಾಗಿ ಪ್ರದರ್ಶಿಸ್ತಕ್ಕಂಥ ಸಮ ಸಮಯ ಬಂದಿದೆ. ಅದಕ್ಕೆ ಇಲ್ಲಿ ತಾವು ನೋಡ್ಬೋದು, ಸುಮಾರು ಮಠಾಧೀಶರು ಕೂಡ ಇಲ್ಲಿ ಬಂದಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ವೀರಶೈವ ಲಿಂಗಾಯತ್ ಸಮುದಾಯದ ಬಗ್ಗೆ ಆಗಲಿ, ಮಠಾಧೀಶರ ಬಗ್ಗೆ ಆಗಲಿ, ಮತ್ತು ಯಾವುದೇ ನಾಯಕರ ಬಗ್ಗೆ ಆಗಲಿ ಮಾತಾಡೋಕೆ ಮುಂಚೆ ಮಾತಾಡೋದಕ್ಕಿಂತ ಮುಂಚೆ ಒಂದು ಹತ್ತು ಸತಿ ಯೋಚನೆ ಮಾಡಿ, ನಾವೆಲ್ಲರೂ ಇದೀವಿ, ನಮ್ಮನ್ನು ದಾಟ್ಕೊಂಡು ನೀವು ಅವ್ರ ಹತ್ರ ಹೋಗ್ಬೇಕಂತಕ್ಕಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಲ್ಲಿ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ನನ್ನ ಧನ್ಯವಾದ ಅರ್ಪಿಸಿ ನನ್ನ ಎರಡು ಮಾತು.